ಎಲ್ಲರೂ ಹೇಗಿದ್ದೀರಿ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ಬ್ಲಾಗ್ ನಾನು ಶುಕ್ರವಾರ ಶುಕ್ರವಾರದ ಪೂಜೆ ಜೊತೆಗೆ ಶುರು ಮಾಡ್ಕೋತಾ ಇದ್ದೀನಿ. ಎಲ್ಲರಿಗೂ ಮಹಾಲಕ್ಷ್ಮಿ ಒಳ್ಳೇದು ಮಾಡಲಿ, ಸುಖ ಶಾಂತಿ ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ. ನನ್ನ ವೀವರ್ಸ್ಗೆ, ನನ್ನ ಸಬ್ಸ್ಕ್ರೈಬರ್ಗೆ ಎಕ್ಸ್ಪೆಷಲಿ ಲಕ್ಷ್ಮಿ ಯಾವಾಗಲೂ ಬಲಗಡೆನೇ ಇದ್ದು ಅವರನ್ನು ಕಾಪಾಡಲಿ. ಅವ್ರಿಗೆ ಅವರು ಬೇಡಿದಂಥ ಎಲ್ಲ ಆಸೆಗಳನ್ನ ಪೂರೈಸಲಿ ಅಂತ ನಾ ಕೇಳ್ಕೊತೀನಿ. ಹೇಗಿದೆ ನಮ್ಮನೆ? ನಮ್ಮನೆ ಲಕ್ಷ್ಮಿ ದೇವ್ರ ಮನೆ, ದೇವ್ರ ಮನೆ ಲಕ್ಷ್ಮೀ ಪೂಜೆ, ವರಲ ವರಲಕ್ಷ್ಮಿ ಅಲ್ಲ, ಮಾಮೂಲಿ ಶುಕ್ರವಾರದ ಪೂಜೆ. ನಮ್ಮನೆ ಕಾಯಿಲಿ ಇದು ಬಂದಿದೆ, ಏನು ಮೊಳಕೆ ಬಂದಿದೆ. ಅದು ಒಳ್ಳೇದ ಕೆಟ್ಟದ ನನಗೆ ಗೊತ್ತಿಲ್ಲ, ಬಟ್ ಆದರೆ ಮೊಳಕೆ ಬಂದಿದೆ. ತುಂಬ ದಿವಸದಿಂದ ಅದನ್ನು ಹಾಗೇ ಬರ್ತಾ ಇದೆ, ಹಾಗೇ ಮೇಂಟೈನ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ಬಹುಶಃ ಇನ್ನು ಸ್ವಲ್ಪ ಉದ್ದ ಆದಮೇಲೆ ಅದು ಭೂಮಿಗೆ ಹಾಕಬೇಕು ಅನ್ನೋಂಗೆ ಕಾಣುತ್ತೆ, ನೋಡೋಣ. ಈಗ ಹೇಗನ್ನಿಸ್ತು ನಮ್ಮದು ದೇವ್ರ ಮನೆ, ಕಮೆಂಟ್ ಮಾಡಿ.